ಆ ಅರುನಳ್ಳಿ ಬೀರೇಶ್ವರ ಸ್ವಾಮಿ ಇಲ್ಲಿ ಬಂದಂತ ಎಲ್ಲ ಭಕ್ತರಿಗೆ ತಂದೆ ನಮ್ಮಪ್ಪ ಅರುನಳ್ಳಿ ಎಲ್ಲರಿಗೂ ಒಳ್ಳೇದು ಮಾಡಲಿ.
ಇತ್ತಾಗ ಇತ್ತಾಗ ತಿರಿ ಕಲಿ ಪೂಜೆಗಳು ಪೂಜೆಗಳು ಇತ್ತಾಗ ತಿರಿ ಕಲಿಸಿ మీరు ತಕೊಳ್ಳಿ.
ಸ್ವಲ್ಪ ಅವರಿಗೆ ಮಾಡ್ಕೊಳ್ಬೇಕು. ಭಕ್ತಾದಿಗಳು ದೂರದಿಂದಲೇ ಕೈ ಮುಕ್ಕೊಂಡು ದೇವರಿಗೆ ಬೀಳ್ಕೊಡುಗೆ ಕೊಡಬೇಕು. ದೇವರು ಹೊರಡ್ತಾ ಇದೆ. ಅರುನಳ್ಳಿ ಬೀರೇಶ್ವರ ಸ್ವಾಮಿ ದೇವರು ಈಗ ಹೊರಡ್ತಾ ಇದೆ. ಎಲ್ಲ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಈ ಒಂದು ದೊಡ್ಡ ಹಬ್ಬದ ಅಡಿಗೆ ಹೊತ್ತ ಹಬ್ಬದ ಕಾರ್ಯಕ್ರಮ ಯಶಸ್ವಿಗೊಳಿಸಿದ್ದೀರಾ. ನಮ್ಮ ಹುಚ್ಚಮ್ಮ ಮಾಸಮ್ಮ ದೇವಸ್ಥಾನ ಟ್ರಸ್ಟ್ ವತಿಯಿಂದ ಎಲ್ಲರಿಗೂ ಹೃತ್ಪೂರ್ವಕ ಅಭಿನಂದನೆಗಳು ಮತ್ತು ಧನ್ಯವಾದಗಳು.
ಹಾ, ತರ್ತೀನಿ ಹಿಂದೆ.
ಈ ಒಂದು ದೊಡ್ಡ ಹಬ್ಬವನ್ನು ಸಹಕರಿಸಿದ ಹುಲ್ಲೇಗಾಲ ಗ್ರಾಮಸ್ಥರು, ಅಕ್ಕಪಕ್ಕದ ಗ್ರಾಮಸ್ಥರಿಗೆ ವಿಶೇಷವಾಗಿ ನಮ್ಮ ಟ್ರಸ್ಟ್ ವತಿಯಿಂದ ಧನ್ಯವಾದಗಳು. ಯಾವ ಯಾವ?